ದುಂಡು ಮೇಜಿನ ಸಭೆ. ಭೂಮಿ ಹಕ್ಕು ರೈತ ಕೃಷಿ ಕಾರ್ಮಿಕರಿಗೂ ಕಾರ್ಪೊರೇಟ್ ಬಕಾಸುರರಗಾಗಿಯೋ ಬದಲಾಗುತ್ತಿರುವ ಭೂನೀತಿ ಹಾಗೂ ಸಂಬಂಧಗಳು ಕುರಿತು ರಾಜ್ಯ ಮಟ್ಟದ ದುಂಡುಮೇಜಿನ ಸಭೆ ನಗರದಲ್ಲಿ ನಡೆಯಿತು. ನಿವೃತ್ತ ನ್ಯಾಯಮೂರ್ತಿ ಗೋಪಾಲಗೌಡ, ಮಾವಳ್ಳು ಶಂಕರ್ ಮತ್ತಿತರಿದ್ದಾರೆ.
ಆಗೋದು ಅದು ಕೇವಲ ಜನಶಕ್ತಿಯಿಂದ ಮಾತ್ರ, ಜನರಿಂದ ಮಾತ್ರ, ಒಗ್ಗಟ್ಟಿನ ಹೋರಾಟದಿಂದ ಮಾತ್ರ. ಸೊ ಅದಕ್ಕೆ ಬಹುಶಃ ಇವತ್ತು ನಾವು ಜಸ್ಟಿಸ್ ಅವರು ನಮಗೆ ಈ ಎಲ್ಲ ವಿಚಾರಗಳನ್ನ ತಿಳಿಸಿದ ಮೇಲೆ ಈ ಕೆಂಬಾವುಟದ ಜೊತೆಯಲ್ಲಿ ನಮ್ಮ ನೀಲಿ ಬಾವುಟಗಳ ಎರಡು ಮುಖಂಡರಿದ್ದಾರೆ, ಮಾವಳ್ಳಿ ಶಂಕರ್ ಅವರು, ನಾಗರಾಜ್ ಅವರು. ಈ ಹೋರಾಟದಲ್ಲಿ ಕೈ ಜೋಡಿಸ್ಬೇಕು, ಜೋಡಿಸ್ತಾರೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಅವ್ರನ್ನ ಆಹ್ವಾನ ಮಾಡಿದ್ದೀವಿ. ಸೊ ನಾವೆಲ್ಲರೂ ಸೇರಿ ಮಾತಾಡೋಣ, ಮುಂದೆ ಒಂದು ಭಾರಿ ದೊಡ್ಡ ಹೋರಾಟಕ್ಕೆ ಹೋಗೋಣ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ, ಆದರೂ ನಮ್ಮ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ಕೋಬೇಕಾಗಿದೆ, ಯಾಕಂದರೆ ಮತ್ತೆ ಬೇರೆ ಕಾರ್ಯಕ್ರಮಗಳು ಇದ್ದಾವೆ. ಸೊ ಈಗ ಮಾನ್ಯ ಜಸ್ಟಿಸ್ ಅವರು ಅವರು ವಿದ್ಯಾರ್ಥಿ ಜೀವನದಲ್ಲೇ ಜನರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ ಹೋರಾಟ ಆರಂಭ ಮಾಡಿದಂಥ ಒಂದು ಇತಿಹಾಸ ಇರುವಂಥ ವ್ಯಕ್ತಿ. ಸ್ವತಃ ಅವರೇ ನೇರವಾಗಿ ಭೂ ಭೂಗ್ರಹಣ ಚಳುವಳಿಗಳಲ್ಲಿ ಭಾಗವಹಿಸಿದಂಥವರು, ಜೈಲಿಗೆ ಹೋದಂಥವರು. ಆ ರೀತಿ ಹಿನ್ನೆಲೆ ಇರುವಂಥವರು ಕೋರ್ಟ್ನಲ್ಲಿ ನ್ಯಾಯವಾದಿಗಳಾಗಿ ಎಷ್ಟೋ ಜನಕ್ಕೆ ನ್ಯಾಯ ಕೊಡಿಸಿದ್ದಾರೆ. ನ್ಯಾಯಮೂರ್ತಿಗಳಾಗಿ ಅವ್ರು ಏನು ಮಾಡಿದ್ದಾರೆ ಅನ್ನೋದು ಇವತ್ತು ಮಾತಾಡ್ತಾ ಇದೆ. ಸೊ ಇಂಥ ಹಿನ್ನೆಲೆಯಲ್ಲಿ ಅವರು ನಮ್ಮ ಜೊತೆ ಇರುವಂಥದ್ದು ಭಾರಿ ದೊಡ್ಡ ಒಂದು ನೈತಿಕ ಶಕ್ತಿ ನಮಗೆ ಅಂತೇಳಿ ಭಾವಿಸ್ತಾ, ಅವರು ನಿಮ್ಮನ್ನು ಉದ್ದೇಶಿಸಿ ನಮ್ಮ ಹೋರಾಟವನ್ನು ಒಂದು ದೊಡ್ಡ ರೀತಿಯಲ್ಲಿ ತಗೊಂಡು ಹೋಗೋದಕ್ಕೆ ನಮಗೆಲ್ಲ ಒಂದು ಸ್ಫೂರ್ತಿ ಕೊಡಬೇಕು ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾರೆ.